ಹಲೋ, ಹಾಂ ಹೇಳ ಬಮ್ಮೈದ. ಅದ ಫೋನ್ ಬಂದೈತಪ್ಪ, ನಾನು ಜಳಕಕ್ಕೆ ಹೋಗಿದ್ದೆ, ನೋಡೇ ಇಲ್ಲ. ಹ್ಞೂ, ಆ ಫೋನ್ ಸುಡ್ಗಾಟದಾಗ ಎಲ್ಲಿಟ್ಟಿರ್ತಾಳ ಏನು ಫೋನ್ ಎಬ್ಸಾಕ. ಹೋಲ್ ಬಿಡು, ಹೇಳಿ ಏನು ವಿಚಾರ? ಅತ್ತಿಯರ್ ಆರಾಮದಾರ? ನೀವು ಆರಾಮದಿರ? ಎಲ್ಲಿ ಆರಾಮ್ ರೀ ಮಾವರ? ಅವ್ವ ತೀರ್ಕೊಂಬಿಟ್ಲು. ಏನ? ಹೌದಾ? ಅಯ್ಯೋ ದೇವ್ರೇ, ಯಾವಾಗ? ಈಗ ಒಂದು 10 ನಿಮಿಷ ಆತು. ಗೊತ್ತಾಗ್ತಿದ್ದಂಗೆ ಸುದ್ದಿ ನಿಮ್ಗೆ ಫೋನ್ ಮಾಡೀನಿ. ನಿನ್ನೆನೇ ಯಾಕೋ ಸ್ವಲ್ಪ ಆರಾಮ ಅನಿಸ್ಲಿಲ್ಲ ಅನ್ನಕತ್ತಿದ್ಲ. ನಾನು ಹಂಗಾರ ಹಾಸ್ಪಿಟ್ಲಿಗಾರ ಕರ್ಕೊಂಡು ಹೋಗೋಣ ಅಂತ ಈಗ ಕರ್ಕೊಂಡು ಬಂದೆ. ಕರ್ಕೊಂಡು ಬರ್ತಿದ್ದಂಗೆ ದಾರ್ಯಾಗ ಇದಾಗೈತಿ ಅಂತ ಡಾಕ್ಟರ್ ಅಂದರು. ಇಲ್ಲಿಗೆ ಬರ್ತಿದ್ದಂಗೆ ಪಟ್ ಅಂತ ನಿಂಗೆ ಫೋನ್ ಮಾಡಿದೆ ನೋಡ್ರಿ ಮಾವರ ನಿಮ್ಗೆ. ಅಯ್ಯೋ ದೇವ್ರೇ, ಛೇ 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 ಛೇ. ನಿಮ್ಮ ಅಕ್ಕ ಇದು ನಿಮ್ಮ ತಂಗಿ ಅವನ್ನ ನೋಡ್ಕೊಂಬರ್ಬೇಕು ನೋಡ್ಕೊಂಬರ್ಬೇಕು ಅಂತ 2 ಸಲ ಅಂದ್ಲು. ನನ್ಗೆ ಹಾಳಾದಿ ಕೆಲಸದಾಗ ಕರ್ಕೊಂಬರಕ್ಕಾಗಲಿಲ್ಲ. ನಾನು ಅಂದಿದ್ದೆ ಎಷ್ಟೊತ್ತಿದ್ರು ಇವತ್ತು ಇಲ್ಲ ತಪ್ಪಿದ್ರೆ ನಾಳೆ ಹೋಗಂತ ತಗೋ ಅಂದಿದ್ದೆ. ಅಷ್ಟರೊಳಗೆ ಹಿಂಗಾಗ್ಬಿಡ್ತಲ್ಲ. ಶೋ, ಈಗ ಈಕಿಗೆ ಹೇಳೋದು ಹೆಂಗಂತ. ಅಯ್ಯೋ ಹೌದಾ, ಹೋಲ್ ಬಿಡ್ರಿ ಮಾವರ. ಮಾವರ ನೀವು ಬರ್ರಿ ಹಂಗಾರ. ಹ್ಞೂ ಆಯ್ತಾಯ್ತು, ಬರ್ತೀವಿ ಬರ್ತೀವಿ. ಛೇ, ಎಂಥ ಕೆಲಸ ಆಗೋಗ್ಬಿಡ್ತು. ಸರಿ, ಈಗ ಮನೆಗೆ ಕರ್ಕೊಂಬಂದಿರ ಏನು ಹಾಸ್ಪಿಟ್ಲಾಗ ಅದಾರ? ಇಲ್ಲೇ ಕ್ಲಿನಿಕ್ಕಿಗೆ ಕರ್ಕೊಂಬಂದಿದ್ನಲ್ಲ, ಹಿಂಗಾಗೈತಿ ಅಂದ ತಕ್ಷಣ ಈಗ ಆತು, ಮನೆಗೆ ಕರ್ಕೊಂಡು ಹೋಗ್ತೇನ್ರಿ ಈಗ. ದೌಡ್ ಬರ್ರಿ, ತಡ ಮಾಡಬೇಡ್ರಿ, ಇನ್ನೂ ಭಾಳ ಮಂದಿಗೆ ಫೋನ್ ಮಾಡೋದೈತಿ. ಆತಾತು, ಸಮಾಧಾನ ಮಾಡ್ಕೊರಪ್ಪ. ಬರ್ತೀವಿ ಬರ್ತೀವಿ. ಹಾಂ ಇಡ್ಲೆ. ರೇಖಾ ರೇಖಾ,
ಏನ್ರಿ?
ಒಂದಿಟ್ಟು ಬಾಯ್ಲೆ.
ಬಂದೆ ಬಂದೆ, ಮಕ್ಕೊಳಕತ್ತಿತ್ತಿದೆ. ತಡ ಒಂದು ನಿಮಿಷ ಜೊಳಗೆ ಒಂದು ಈಟ್ ತೂಗ್ ಬರ್ತೀನಿ. ಹ್ಞೂ ನೀನು ಮಕ್ಕಪ್ಪ, ಬಂದೆ ಬಂದೆ. ಏನ್ರಿ ಇದ್ದಲ್ಲಿಗೆ ಕರಿತೀರಿ? ಅಲ್ಲೇ ರೂಮಿಗೆ ಬರಕ್ ಆಗಲ್ಲನ?
ಹಾಂ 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 ಅದಾತು. ಅಲ್ಲಲ್ಲಿ ಪಟ್ನ ತಯಾರಾಗ, ನಿಮ್ಮ ನಿಮ್ಮ ಓನ್ ಮನೆಗೆ ಹೋಗ್ಬೇಕು.
ಯಾಕ? ಓ ಈಗ ಹೋಗೋಣ? ನಾನು ನಿಮಗೆ ನಿನ್ನೆಯಿಂದ ಕೇಳ್ತಾ ಇದೀನಿ. ನಡ್ರಂಗಾರ ತಡ್ರಂಗಾರ, ಪಾಪು ಹಂಗೆ ಹಾಕ್ತೀನಿ ಪಟ್ ಅಂತೇಳಿ, ನಾನು ರೆಡಿ ಹಾಕ್ತೀನಿ, ಪಟ್ ಅಂತ ಹೋಗ್ಬಿಡಣ.
ಪಾಪು ಪಾಪು ಬ್ಯಾಡನ. ಅವ್ವಾ ಯವ್ವಾ, ಈ ಕಡೆ ಬೇ, ಬಾಯಿಲ್ ಒಂದು ಈಟ್ ಬಾರ್ಬೇ.
ಯಾಕಪ್ಪ ಏನಾತ?
ಒಂದು ಈಟ್ ತುರ್ತೈತಿ, ಬಾರ್ಬೇವ ಇಲ್ಲಿ ಬಾಯಿಲ್.
ಬಂದೆ ಬಂದೆ. ಅತ್ತೆಯರ್ನ ಕರೆಯತ್ತೀರಿ, ಅವ್ರು ಬರ್ತಾರಂತ ನೋಡಕ. ಏನಪ್ಪ?
ಅವ್ವ ಒಂಚೂರು ಪಾಪುನ್ ಕರ್ಕೋ, ನಾನು ಈಕಿ ಇವ್ರ ಅವನ ಮನೆಗೆ ಹೋಗ್ಬರ್ತೇವೆ.
ರೀ ಪಾಪ ನಮ್ಮವ್ವ, ನನ್ನ ಇದು ಏನದ ಕೂಸಿನ್ ನೋಡ್ಬೇಕಂತ ಆಸೆ ಪಟ್ಟಿದ್ಲ, ಕೂಸಿನ್ ಬಿಟ್ಟು ಹೋಗೋದನ್ರಿ? ಬ್ಯಾಡ್ರಿ ಪಾಪ ನೋಡ್ತಾಳ್ ಬಿಡ್ರಿ ಆಕಿನೂ, ಅದು ಯಾಕೆ ಕರ್ಕೋಬೇಕು?
ಅವ್ವ ಅದು ಇವ್ರವ್ವಾರು ತೀರ್ಕೊಂಡ್ಬಿಟ್ರಂತ, ಇನ್ನು ಸತ್ತಿದ ಕಡೆ ಕರ್ಕೊಂಡು ಹೋಗ್ಬಾರ್ದಲ್ಲ ಸಣ್ಣ ಕೂಸು, ಹಾಗಾಗಿ ನಿನಗೆ ಒಂಚೂರು ಕರ್ಕೊ ಅಂದೆ.
ತೀರ್ಕೊಂಬಿಟ್ಲ ನಮ್ಮವ್ವ.
ಅಯ್ಯೋ ಪಾಪ, ಅಲ್ಲಲ್ಲ ಥು, ಪಾಪ. ಹಾಂ, ಹೋಗ್ಬರ್ರಿಪ್ಪ ಹಂಗಾರೆ, ನಾ ಕರ್ಕೋತೇನೆ ತಗೋ ಖುಷಿನ, ನೀವು ಚಿಂತೆ ಮಾಡಬೇಡ್ರಿ, ನೀವು ಹೋಗ್ಬರ್ರಿ. ಬೀಗರು ಎಷ್ಟಾದರೂ ನಾನು ಬರ್ಬೇಕಿತ್ತಲ್ಲ, ಈಗ ಏನು ಮಾಡೋದೀಗ? ಹ್ಞೂ.
ಇರ್ಲಿ ತೋಬೆ, ನಾ ಹೇಳ್ತೇನೆ ಅವರಿಗೆ. ಇಲ್ಲ, ಯಾಕಂದ್ರೆ ಖುಷಿ ನೋಡ್ಕೊಳಕ್ ಒಬ್ರು ಬೇಕಲ್ಲ, ಹಾಗಾಗಿ ಅಲ್ಲೇ ಬಿಟ್ಟೇನಿ ಅಂತೇಳಿ ಹೇಳ್ತೇನೆ ತಗೋ. ನೀ ಏನು ತಲೆ ಕೆಡಿಸ್ಕೊಬೇಡಾತ. ದಿನಕ್ಕೆ ಹೋಗುವಂತ ಬಿಡವ.
ಆಯ್ತಪ್ಪ, ನಾ ಕರ್ಕೋತೇನೆ, ನೀವು ಹೋಗ್ಬರ್ರಿ. ನಮ್ಮವ್ಗ ಆರಾಮಿಲ್ದಂಗೆ 3 ದಿನ ಆಗಿತ್ತು. ಮೊನ್ನೆ ಹೇಳಿದೆ ಅತ್ತಿಯರ, ಹೋಗಿ ಬರನ್ರಿ ನೋಡಿ ಬರನ್ರಿ ಅಂತೇಳಿ. ಇವ್ರು ಒಲ್ಲೆ ಒಲ್ಲೆ, ಈಗ ತಡಿ ಹೋಗನ್ ತಡಿ, ಈಗ ನನ್ನ ಕೆಲ್ಸದ ತಡಿ ತಡಿ ಅಂದ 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 ಅಂದ್ ಹೋಗ್ಲೇ ಇಲ್ಲ. ಈಗ ನೋಡ್ರಿ ಕಡೆಗೆ ನನ್ನ ಖುಷಿನ ಮಕ ನೋಡ್ಲೇ ಇಲ್ಲ, ನಾ ನಮ್ಮ ಅವ್ವನ ಮಕ ನೋಡ್ಲೇ ಇಲ್ಲ.
ಅಲ್ಲಲ್ಲೇ ನನ್ಗೇನು ಹಿಂಗೆ ಆಕತ್ತಂತ ಗೊತ್ತಿತ್ತಾ?
ಹೋಲ್ ಬಿಡವ, ಬಿಡ, ಭಯಕ್ಕೆ ಬಿಡ. ಸಂಕಟ ತಾಯಿದ ನಿನಗೇನು ಗೊತ್ತು? ಹಂಗ ಮಾತಾಡ್ತೀಯಪ್ಪ, ಮಾತಾಡ್ತಿ. ಹೋಗ್ ಪಾಪ, ಕರ್ಕೊಂಡು ಹೋಗೋಲ್, ನಾ ಕರ್ಕೋತೇನೆ, ಹೋಗವ ಖುಷಿನ.
ಹೇಳು, ಇದು ಅರ್ಬಿ ಇರಲಿ, ನಾನೊಂದು ಅಂಗಿ ಹಾಕೊಂಬರ್ತೇನೆ, ಪಟ್ನ ಹೋಗೋಣಂತ ಹೇಳು.
ರೇಖಾ, ಸಮಾಧಾನ ಮಾಡ್ಕೊರವ, ಸಮಾಧಾನ ಮಾಡ್ಕೊ. ಯಾರ್ಯಾರ ಋಣ ಎಷ್ಟೆಷ್ಟು ಇರ್ತೈತೆ ಅಷ್ಟಷ್ಟವ, ಏನು ಮಾಡೋಕ್ಕಾಕತ್ ಹೇಳು. ಹ್ಞೂ, ಸಂಕಟ ಪಡಬೇಡವ, ಸಮಾಧಾನ ಮಾಡ್ಕೊ ಮಗಳೇ. ನಮ್ಮವ್ವ ಅವತ್ತಿಲ್ಲಿ ಬಂದು ಹೋಗಿದ್ದಷ್ಟ ಅತ್ತಿಯರ, ನಮ್ಮವ್ವನ ಮಕ ನಾನು ನೋಡಲಿಲ್ಲ, ನಮ್ಮವ್ವ ನನ್ನ ಮಕ ನೋಡಲಿಲ್ಲ. ಹಿಂಗ ಎಷ್ಟು ಕ್ರೂರದನ್ ದೇವ್ರು. ಸಮಾಧಾನ ಮಾಡ್ಕೊರವ.
ಅವ ಏನಾತ, ತಂಗಿ ಫೋನ್ ಮಾಡಿದ್ಲನ?
ಫೋನ್ ಏನು ಬಂದಿಲ್ಲಪ್ಪ ಆಕಿದ, ನಾನು ಹಚ್ಚಕ್ಕೆ ಹೋಗಿಲ್ಲ. ನೋಡೋಣ ಅದು ಹೆಂಗ ಗಂಡನ್ನ ಮನಸ್ಸು ಹೊಲ್ಸ್ಕೊಂತಾಳೆ, ಏನು ಮಾಡ್ತಾಳೆ. ಯಾಕೆ ಮಾಡೋ ತಪ್ಪು ಅಂತದ ಮಾಡ್ಯಾಳ ಈಕೆ. ಅವರಪ್ಪನ ಮಾತು ಕೇಳಿ, ಅಲ್ಲ ಅವರಪ್ಪನ ಮಾತು ಕೇಳಿ ಅನ್ನಕರ ಪಾಪ ಬಿಡು, ನಾ ಯಾಕೆ ಅನ್ಬೇಕು ನನ್ನ ಗಂಡಗ? ಯಾಕಂದ್ರೆ ಅವರಪ್ಪ ಜೈಲ್ನಾಗ ಇದ್ದಾಗ ಈಕಿ ಇಂಥ ಸಗಣಿ ತಿನ್ನೋ ಕೆಲಸ ಮಾಡಕ್ಕೆ ಶುರು ಮಾಡ್ಯಾಳ. ಈಗ ಅವ್ರು ಬಂದ್ಮೇಲೆ ಮತ್ತೊಟ್ಟು ಜಾಸ್ತಿ ಆತಷ್ಟೇ, ಮತ್ತೇನು ಮಾಡೋಕ್ಕಾಕತಿ? ಅಲ್ಲ ಗೊತ್ತು ತಿಳುವಳಿಕೆ ಮನುಷ್ಯ ಬಾ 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 ಅಂತ ಎಷ್ಟು ಕರೆದವ ಪಾಪ ಅವ್ರವ್ ಸಾಯ್ಕಿಂತ ಮುಂಚೆ. ಈಗ ಅವ್ರವ್ ಸತ್ ಮೇಲೆ ಈಗ ಹೋದ್ರೆ ಒಂಥರ ಬೇಜಾರಾಗೈತಿ, ಯಾಕೆ ಬೇಕಿಕ್ಕಿ ಅನ್ನಂಗೆ ಆಗಿರ್ಬೇಕು. ಹಾಗಾಗಿ ಮಾತಾಡುವಲ್ಲ ಅವ ಈಕಿ ಜೋಡಿ. ಚಲೋ ಆಗಿದ್ರೆ ಎಲ್ಲ ನೆಟ್ಗಾಗಿದ್ರೆ ಫೋನ್ ಹಚ್ತಿದ್ಲ, ಯಾಕೆ ಹಚ್ಚಿಲ್ಲ ಅಂತಂದ್ರೆ ತಿಳ್ಕೊಂಬಿಡ್ಬೇಕಿಲ್ಲೇ, ಏನು ಸರಿಯಾಗಿಲ್ಲ ಅಂತ ಅರ್ಥ ಅಲ್ಲಿಗೆ.
ಹೌದಾ? ಏನು ಹುಡುಗಿನ ಏನು ಪಾಪ, ಅವ್ರ ಅತ್ತಿ ಭಾಳ ಸಂಪನ್ನಿದ್ರು ಬಿಡ್ಬೆ, ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗಿದ್ರೆ ಆಗೋಗ್ಬಿಡ್ತಿತ್ತು. ಈಕೆ ನೋಡಿದ್ರೆ ಹಿಂಗೆ ಮಾಡಿದ್ಲಲ್ಲ.
ಪಾಪ್ಲ ಚಲೋ ಚಲೋ ಪಾಪ, ಸುಳ್ಳು ಅವ್ರಿಗೆ ಅನ್ಬಾರ್ದು ಮತ್ತೆ.
ಹೌದನಾ? ನೋಡಿ ಮಾಡ್ತಿ. ಅಪ್ಪ ಮನಿಗೆ ಬಾ, ಇಲ್ಲೇ ಯಾರು ಏನು ಅನ್ನಂಗಿಲ್ಲ, ಚಲೋ ಇರೋಣಂತ ಅಂದಿದ್ದಕ್ಕೆ ಬಂದಿದ್ದು. ನೋಡಿದ್ರೆ ಈಗ ಇಲ್ಲಿ ಒಂದೇ ಸಮನ ನಾನು ಹೆಂಡತಿ ನೋಡತ್ಲೆ ಕವ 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 ಅಂತ ಅನ್ಬೇವ ಅಪ್ಪ. ಹಂಗೆ ಯಾಕೆ ಮಾಡ್ತಾನೆ ಏನಾತಗ?
ಹೌದಾ? ಏನು ಹೇಳ್ಬೇಕಪ್ಪ ನಿಮ್ಮ ಅಪ್ಪಗ ತಗ? ಹಾಂ, ಮನುಷ್ಯ ಒಮ್ಮೆ ಹೇಳಿನ ತಿಳ್ಕೊಬೇಕು, ಅದನ್ನೇ ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಮಾಡಾಕತ್ರ ಇನ್ನೇನು ಹೇಳೋದೈತಿ ಹೇಳು. ಹೋಲ್ ಬಿಡು, ಬೇಸರ ಮಾಡ್ಕೋಬೇಡ. ಏನು ನಿಮ್ಮಪ್ಪ ಏನಾರ ಅಂತಾನಂತೇಳಿ ಅಂದಂಗೆ ನೀನು ಹೆಂಡತಿ ಮಾಡತ್ತಾಳ?
ಅದಾಳವ ಒಳಗೆ. ಆಮೇಲೆ ಅವ ನಾ ಬಂದಿದ್ದೆ ಎದಕ್ಕಂತಂದ್ರೆ ಆಕಿಗೆ ಏನದ ಆಕಿದು ಡಿಗ್ರಿ ಇನ್ಕಂಪ್ಲೀಟ್ ಆಗೈತಲ್ಲ, ಅದನ್ನು ಕಂಪ್ಲೀಟ್ ಮಾಡಬೇಕು ಅಂತ ಆಸೆ.
ಓ ಹೌದನಪ್ಪ. ಅಲ್ಲ ಕಂಪ್ಲೀಟ್ ಮಾಡೋದೇನೋ ಆತು, ಆದರೆ ಇದಕ್ಕೆ ನಿಮ್ಮ ಅಪ್ಪ ಒಪ್ಪಕಲ್ಲಪ್ಪ. ಹಾಂ, ಏನೋ ಓದೋದಿದ್ರು ಮುಗಿಸೇ ಮದುವೆ ಮಾಡ್ಕೋಬೋದಿತ್ತು, ನೀವು ಆ ಥರ ಪಟ್ಬಿಟ್ರಿ. ಈಗ ನಾನು ಓದಬೇಕು ಅಂತಂದ್ರೆ ಯಾಕೆ ನಿಮ್ಮ ಅಪ್ಪ ಸುಮ್ಮನೆ ಇರ್ತಾನ? ಹೇಳಿ ನೋಡೋಣ, ಕಾಲೇಜಿಗೆ ಕಳಿಸ್ಬೇಕಲ್ಲ.
ಅದನ್ನೇ ಒಂಚೂರು ಅಪ್ಪನ ಮುಂದೆ ಹೇಳು, ಆಕೆ ಓದ್ತಾಳಂತ ಅಂತ ಹೇಳಿ ಒಂಚೂರು ಹೇಳವ.
ಹೇಳೋದೇನು ದೊಡ್ಡ ವಿಚಾರ ಅಲ್ಲಪ್ಪ, ಹೇಳ್ಬೋದು. ಅದು ನಿಮ್ಮ ಅಪ್ಪ ಒಂದು ಒಪ್ಕೊಳ್ಳಲ್ಲ, ಏನಾರ ಒಂದು ಅಂತತಿ, ಅವ್ರಿಗೆ ಅವೆಲ್ಲ ಅರ್ಥ ಆಗಲ್ಲ. ನೀನು ಈಗ ನನಗೆ ಹೇಳಿದಿ, ನಾನು ಹೋಲ್ ಬಿಡತ್ತೆ ಏನಾರ ಮಾಡ್ಕೊಲ್ಲ ಅಂತ ಸುಮ್ಮನೆ ಆದರೂ ಆಗ್ಬೋದು. ಆದ್ರೆ ನಿಮ್ಮ ಅಪ್ಪ ಸುಮ್ಮನಕ್ಕ ನಾನು ನಿನ್ಗೆ ಗೊತ್ತೈತಿ ನಿಮ್ಮ ಅಪ್ಪನ ಲೆಕ್ಕ ಹೆಂಗೈತಿ, ನಿಮ್ಮ ಅಪ್ಪ ಹೆಂಗ ಅಂತೇಳಿ ಗೊತ್ತಿದ್ದು ನೀವು ನನಗೆ ಕೇಳ್ತೀರಪ್ಪ.
ಈಗ ನೀ ಹಿಂಗಂದ್ರೆ ಹೆಂಗೆ ಬೇವ?
ಹೆಂಗಂದ್ರೆ ನಾನು ಏನು ಮಾಡ್ಲಪ್ಪ? ಹ್ಞೂ, ನಾನಾರ ಏನು ಮಾಡಲಿ ಹೇಳಂಗಾರ ನೋಡೋಣ. ನಾ ಹೇಳಿದ್ರಲ್ಲ ನಿಮ್ಮಪ್ಪ ಕೇಳಂಗಿದ್ದಿದ್ರೆ ಹಿಂಗೆ ಯಾಕೆ ಅಕ್ಕಿತ್ತು? ಆ
ಈಗ ಹಂಗಾರ ನಾನೇ ಕೇಳಲೆ ಅಪ್ಪನ? ಹ್ಞೂ.
ಕೇಳಿ ನೋಡಪ್ಪ, ಒಪ್ಕೊಂಡ್ರೆ ಒಪ್ಕೊಳ್ಳಿ, ಹೋಗೋದಿದ್ರೆ ಹೋಗ್ರಪ್ಪ ಕೆಲ್ಸಕ್ಕೆ, ನಾನೇನು ಬೇಡ ಅಂತೇನೆ.
ಸರಿ ಹಂಗಾರೆ ಕೇಳ್ತೀನಿ ತಗೋ, ಏನಂತ ಗೊತ್ತಿಲ್ಲ, ಕೇಳಿ ನೋಡ್ತೀನಿ.
ಸರಿಪ್ಪ.
ಏನು ಕೆಲಸ ಮಾಡತ್ತೀನಿ ಬೇವನ? ಅರ್ಬಿ ಎಲ್ಲ ಮಡಚಿಟ್ಟು ನಿನ್ನ ಸೊಸಿ ಹೇಳಿ ಮಾಡ್ತಾಳ.
ಅಯ್ಯೋ, ಅದು ಮಾಡ್ತಿರ್ತೈತಿ. ಬೆಳಗ್ಗೆ ಎದ್ದಾಗಿಂದ ಆಕಿನ ಏನೇನೋ ಕೆಲಸ ಮಾಡಾಕತ್ತಿದ್ಲ. ನಾನಾರ ಕುಂತ್ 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 ಮಾಡೋದೇನೈತಿ? ಆ ಮನುಷ್ಯ ಮೈ ಉಳಿಸ್ಕೊಳಕ ಒಂದು ಸ್ವಲ್ಪ ಇನ್ನು ಸಣ್ಣ ಪುಟ್ಟ ಇಂಥ ಕೆಲಸ ಮಾಡಿದ್ರೆ ನೋಡಿ ನನಗೂ ಹಗರಕತಿ ಅನ್ನ, ಅದಕ್ಕೆ ಬೇಡ ಅಂತೇಳಿ ನಾನೇ ಮಾಡ್ತಿರ್ತೀನಿ.
ಸರಿ ಆತ.
ಹ್ಞೂ, ಒಂದೊಂಥರ ಆದರೆ ಈಕಿದೊಂಥರ. ಏನು ಗಂಡ ಮನೆಯಿಂದ ಫೋನೇ ಬಂದಿಲ್ಲ, ಯಾಕೆ ಫೋನ್ ಮಾಡಿಲ್ಲ ಏನೋ ಹುಡುಗಿ? ಎಲ್ಲ ನೆಟ್ಟಗದಾಳೋ ಇಲ್ಲೋ, ಏನಾರ ಹೆಚ್ಚು ಕಮ್ಮಿನೋ ಒಂದು ಗೊತ್ತಾಗವಲ್ತ. ದೇವ್ರದಿಂದ ಗಂಡ ಹೆಂಡತಿ ಒಂದು ಚಂದಾಗಿ ಆದ್ರೆ ಅಷ್ಟೇ ಸಾಕು. ನಾನು ಅಂತೇನು ಕರೆ, ಆದ್ರೆ ಆ ಹುಡುಗನ ಮನ್ಸಿಗೆ ನೋವಾಗೈತೆ ಏನೋ ಪಾಪ. ತಾಯಿ ಇದ್ದಾಗ ನಾನು ನೆಮ್ಮದಿ ಕೊಟ್ಟಿಲ್ಲ, ಈಗ ಈಕಿನ ತೊಗೊಂಡು ಏನು ಮಾಡ್ಬೇಕು ಅನ್ನಂಗಾಗೈತೆ ಏನೋ ಅವನಿಗೆ. ಅದಕ್ಕೆ ಅವ್ನು ಏನು ಮಾಡಿದ್ರೆ ಈಕಿನ ಒಪ್ಕೋವಲ್ಲ. ಈಗ ನೋಡಿದ್ರೆ ಹೋಗಿ ಅಲ್ಲೇ ಕುಂತಾಳ, ಏನು ಮಾಡ್ತಾಳ ಏನೋ. ಯಾಕೆ ನಮ್ಮ ಅತ್ತಿಗೆಮ್ಮನ ಕಡೆ ಹೋಗೇ ಎಲ್ಲ ಮಾತಾಡಕ್ಕೆ ಒಂಚೂರು ಹೋಗ್ಯಾರ ಬರ್ತೇನೆ, ನನ್ನ ಮನ್ಸಿಗೂ ನೆಮ್ಮದಿ ಸಿಗ್ತೈತೆ. ಒಂದು ನಾಲ್ಕು ಚೂಡಿದಾರ್ ತೊಗೊಂಬರ್ಬೇಕು, ಮತ್ತು ಕೆಲ್ಸಕ್ಕೆ ಹೋಗಕ್ಕೆ ಚೂಡಿದಾರ್ ಬೇಡನ್ರಿ ಚಲೋ. ಹಾಂ, ಚಂದನ್ ಚೂಡಿದಾರ್ ಇಲ್ಲ ಅಂದ್ರೆ ದಿನ ದಿನ ಇವ ಹಳೆ ಹಾಕೊಂಡು ಹೋಗಕತ್ತೆ.
ಕೆಲ್ಸಕ್ಕೆ ಹೊಂಟ್ರಿ ಇವ್ರು ಆಡಿ ನೀನು ಮತ್ತೆ ಅವಾಗ ತೊಗೊಂಡಿದ್ವಿ ಇಲ್ಲ ನಾವು ಡ್ರೆಸ್ ಎಲ್ಲೋದ್ವು? ಹಾಂ.
ಅವಾಗ ತೊಗೊಂಡ ಡ್ರೆಸ್ ಅಲ್ರಿ, ಎಷ್ಟು ದಿನ ಆತ? ಅವಾಗ ತೊಗೊಂಡ ಡ್ರೆಸ್ ಇನ್ನ ಮಟ್ಟ ಇರ್ತಾವನ?
ಇಲ್ಲ, ವಾರಕ್ಕೊಂದ್ ಜೊತೆ ತಗೋತಾರ. ಏನು ಅವಾಗ ಅಂದ್ರೆ ಏನು 10 ವರ್ಷ ಆತನ? ಹಾಂ, ಬರೇ ರೊಕ್ಕ ಹಾಳು ಮಾಡಕ್ಕೆ ಒಂದು ಶಾಣೆ ಅದಿ ನೋಡಿ ನೀನು. ನಾ ಹೇಳಾತೇನಲ್ಲ, ಈ ನಮ್ನಿ ರೊಕ್ಕ ಹಾಳು ಮಾಡೋದು ಚಲೋ ಅಲ್ಲಲೇ, ಹೇಳೋದು ಕೇಳೋಟು.
ಯೋರಿ, ಒಂದು 2000, ಒಂದು 3000 ಕೊಡ್ರಿ ಸಾಕು, ಭಾಳ ಬೇಡ. ಏನು ಒಂದು ಎರಡು ಮೂರು ಜೊತೆ ಯಾರ ತೊಗೋತೇನೆ, ಭಾಳ ಏನಿಲ್ಲ, ಒಂದು ಎರಡೇ ಮೂರು ಜೊತೆ ಅಷ್ಟೇ ತೊಗೋತೇನೆ. ಏನಂತೀರಿ?
ಆತ ಕೊಡ್ತೇನಂತ. ಏನು ರೊಕ್ಕ ಪಗಾರ ಬರ್ತಿದ್ದಂಗೆ ಚಂದಾಗಿ ತೆಗೆದಿಡ್ಬೇಕು, ರೂಪಾಯಿ ಖರ್ಚು ಆಗಂಗಿಲ್ಲ ಮತ್ತೆ ತಿಗಳೇನಿ ಏನ.
ಆತ, ನೀವಂತರೂ ಅದು ಎಂಥ ಶಾಣೆತನ ರೀ, ಅದು ಎಷ್ಟು ಜಿಬ್ತನ ಮಾಡ್ತೀರಪ್ಪ ಆತಾಗ.
ಹ್ಞೂ, ಶಾಣೆತನ ಜಿಪ್ತನ, ನಿಂಗೆ ರೊಕ್ಕ ಖರ್ಚು ಮಾಡಬೇಡ ಅಂದ್ರೆ ಜಿಪ್ತನ ನಿನಗೆ. ಇಲ್ಲೋಡ, ರೊಕ್ಕ ಎತ್ತಬೇಕತ್ತ, ಹಾಳು ಮಾಡಕ್ಕೆ ಹೋಗ್ಬೇಡ. ಏನು ಕೂಸಿಗೆ ಬೆಳಗ್ಗೆ ದೌಡೆಲ್ಲ ನಾಷ್ಟ ಗೀಷ್ಟ ಮಾಡಿಟ್ಟು ನನ್ಗೆ ನಿನ್ಗೆ ಡಬ್ಬಿ ಕಟ್ಕೊಂಡು ಕೂಸಿಗೆ ಏನು ಮಾಡಬೇಡ, ನಮ್ಮ ಅವ್ವ ಮಾಡಿ ಕೊಡ್ತಾಳ. ಆಕಿನ್ನ ಚಂದಾಗಿ ಅಂಗಿ ಪಿಂಗಿ ಹಾಕಿ ಜಳಕ ಮಾಡಿಸಿ ತಯಾರು ಮಾಡಿ ಅವನ ಕೈ ಕೊಡು. ಇಲ್ಲ ಆಕಿದ ಅಂಗಿ ಹಾಕೋದೇ ಅದೈತೆ ಅದನ್ನು ಕೊಟ್ಟು ಅವನ ಕೈ ಕೊಡು, ಅವನ ಒಂದು ಎರಡು ಚರಿಗೆ ಜಳಕ ಮಾಡಿಸಿ ಹಂಗೆ ಹಂಗೆ ಹಾಕ್ತಾಳೆ.
ಹ್ಞೂ ಆತು.
ನಮ್ಮವ್ವ ನನ್ನ ಮಗಳು ಕರ್ಕೋತಾಳ ಅನ್ನೋ ಒಂದು ಧೈರ್ಯಕ್ಕೆ ನನಗೂ ಟೆನ್ಷನ್ ಇಲ್ಲ ನೋಡತ್ತ. ಇಲ್ಲಾಂದ್ರೆ ಎಲ್ಲಿ ಬಿಟ್ಟು ಹೋಗ್ಬೇಕಿತ್ತು ಹೇಳು.
ರೀ, ಈಗ ಮುಂದ್ಲ ವರ್ಷ ಅಂದ್ರೆ ನರ್ಸರಿಗೆ ಹಾಕ್ಬಿಡೋಣ ಅಂತೇನೆ ನಾನು. ಇಲ್ಲೇ ಈ ಊರಾಗ ಇಂಗ್ಲೀಷ್ ಮೀಡಿಯಮೇ ಇಲ್ಲಲ್ಲ, ಏನು ಮಾಡೋದು?
ಇಲ್ಲೇ ಗೌರ್ಮೆಂಟ್ ಶಾಲೆಗೆ.
ಬೇಕಾಗಿಲ್ಲ. ಹ್ಞೂ ತಗೋ, ಎಲ್ಲ ಇಂಗ್ಲೀಷ್ ಮೀಡಿಯಮಿಗೆ ಹಾಕ್ಬೇಕ್ರಿ ಗೌರ್ಮೆಂಟ್ ಶಾಲೆಗಂತ. ಅಲ್ರಿ, ಹೇಳೋದು ಕೇಳ್ರಿ, ಎಲ್ಲ ಮಕ್ಕಳು ಇಂಗ್ಲೀಷ್ ಕಲ್ತು ಎಷ್ಟು ಶಾಣೆಯಾಗಿ ಅವರೆಲ್ಲ ಇಂಗ್ಲೀಷ್ ಮೀಡಿಯಮ್ ಓದ್ತಿರ್ತಾರೆ. ನನ್ನ ಮಗಳಿಗೆ ಗೌರ್ಮೆಂಟ್ ಶಾಲೆಗೆ ಓದ್ಬೇಕನ? ನಾಳೆ ಆಕಿನ ಅಂತ ನೋಡಪ್ಪ, ಯಾಕೆ ನಾನು ಇಂಗ್ಲೀಷ್ ಮೀಡಿಯಮಿಗೆ ಹಾಕ್ಲಿಲ್ಲ ಅಂತೇಳಿ.
ಅಲ್ಲ ಮತ್ತೆ ಇಲ್ಲಿಲ್ಲಲ್ಲ, ಏನು ಮಾಡೋದು?
ನಾವೇ ಇಬ್ರು ಹೋಗ್ತಿರ್ತೇವಲ್ಲ, ಅವಾಗ ಆಕಿನ ಸಾಲಿಗೆ ಬಿಟ್ಟು ಹೋಗಿ ವಾಪಸ್ ನೀವು ಕರ್ಕೊಂಬರಕ್ಕೆ ಮಧ್ಯಾಹ್ನ ಯಾರು ಹೋಗ್ಬೇಕು? ಇಲ್ಲ ಆದ್ರೆ ಒಂದು ಮಾತಾಕಿತ್ತು. ಛೇ, ಏನ್ರಿ ಮಾಡೋದು? ಬಸ್ಸೂ ಬರಲ್ಲ ಇಲ್ಲಿ ಯಾವುದು. ಹ್ಞೂ.
ನೋಡು, ವಿಚಾರ ಮಾಡಿ, ಮತ್ತು ಬಸ್ಸು ಯಾವುದು ಬರಂಗಿಲ್ಲ ಇಲ್ಲಿ.
ಹಳ್ಳಿಯಾಗಿದ್ರೆ ಇದೇ ಪ್ರಾಬ್ಲಮ್ ಅಪ್ಪ. ಸಿಟಿಯಾಗಿದ್ರೆ ಅಲ್ಲೇ ಇರ್ತಾವೆಲ್ಲ ಸ್ಕೂಲು ಗೀಲು ಎಲ್ಲ.
ನೀನೆಲ್ಲಿದ್ದ ಇಷ್ಟು ದಿನ?
ಹಳ್ಳ್ಯಾಗೆ ಇದ್ದಿದ್ದು. ಆದ್ರೆ ಮಕ್ಕಳಾದ್ಮೇಲೆ ಎಲ್ಲನೂ ಗೊತ್ತಾಗೋದು, ಅವಕ್ಕೇನು ಬೇಕು ಏನು ಬೇಡ, ಎಲ್ಲಿದ್ರು ಚಲೋ ಅಂತೇಳಿ. ಏನು ಮಾಡೋದು ಅಂತ.
ಅದು ನೋಡಂತ ಮುಂದಿನ ವರ್ಷ ಎಲ್ಲ ಇನ್ನೂ ಮಾತು. ಈಗ ಯಾಕೆ ಚಿಂತೆ ಮಾಡಕತ್ತಿ? ನಡಿ ಹೇಳು ಬಾ, ನಿನ್ನ ಡ್ರೆಸ್ ಉದಲ್ಲ. ಇವತ್ತು ನಾನು ಖಾಲಿ ಅದೇನೆ, ಹಂಗಾರೆ ಇವತ್ತ ಕೊಡ್ಸ್ಕೊಂಬಂದ್ಬಿಡ್ತೀನಿ ಬಾ.
ಹೌದಾ? ಹಂಗಾರೆ ಚಿನ್ನಿಗೆ ಒಂದು ಎರಡು ಜೊತೆ ತಗೊಲೆ.
ಆಕಿ ಏನು ಆಫೀಸ್ ಹೊಂಟಿಲ್ಲ, ಆಕಿಗೆ ಸುಮಾರು ನಾಮಕರಣದಾಗ ಅದಕ್ಕೆ ಇದಕ್ಕೆ ಬಂದಿದ್ವಿ, ಬೇಕಾದಷ್ಟು ಡ್ರೆಸ್ ಅದಾವು. ಈಗ ಮತ್ತೆ ಆಕಿಗೆ ತೊಗೊಂತ ನಿಂದ್ರಬೇಡ ನೀನು. ಏನು ನಿಂಗೆ ಅಷ್ಟು ತಗೋ, ಆಕಿನ ಕರ್ಕೊ, ಇಲ್ಲ ಅವನ ಮನ್ಯಾಗ ಬಿಡೋಣಂತ ಬಿಟ್ಟು ಹೋಗೋಣ.
ಅಯ್ಯೋ, ಅವನ ಮನ್ಯಾಗ ಬಿಡಾಕ ಇವತ್ತು ರೇಖಾ ಅವ್ರ ತಾಯಿ ತೀರ್ಕೊಂಡಾರಂತ. ಅಲ್ಲಿ ನಾವೀಗ ಈ ಟೈಮ್ನಾಗ ಶಾಪಿಂಗ್ ಮಾಡಕೊಂಡ್ರೆ ಏನು ಅನ್ಕೋಬೇಕು ಆಕ್ಯಾರ. ಅದು ಅಲ್ಲದೆ ಶಾಪಿಂಗ್ ಬಿಡ, ಅದೇ ನಮ್ಮ ನೋವಲ್ಲ. ಆದ್ರೆ ಅಲ್ಲಿ ಆ ಪಾಪು ಕರ್ಕೊಂಡಿರ್ತಾರ, ಮತ್ತೆ ಈ ಪಾಪುನು ಆ ಖುಷಿನೂ ನೋಡ್ಕೊಂಡು ಇದನ್ನು ನೋಡ್ಕೊಳಕ್ ತ್ರಾಸಾಗಲ್ಲನ್ರಿ.
ಓ ಹೌದಾ? ಹಂಗಾರೆ ಇವತ್ತು ಯಾ ಶಾಪಿಂಗ್ ಬೇಡ, ಏನು ಬೇಡ, ಅವು ಒಬ್ಬಾಕಿಗೆ ತ್ರಾಸ ಆಕತಿ ಏನು. ನೀನು ಒಂಚೂರು ಆಕಿ ನಿನ್ನ ಕೆಲಸ ಮುಗೀತಂದ್ರೆ ಅಲ್ಲೇ ರೇಖಾ ಅದಕ್ಕೆ ಮನೆ ಕಡೆನೋ ಹೋಗು. ಏನು ಕೂಸಿನ ಕರ್ಕೊಂಡು ನಾ ಮನ್ಯಾಗಿರ್ತೇನೆ ಇವತ್ತು ಆರಾಮ್ ಒಂದಿನ ರೆಸ್ಟ್ ನನಗೂ.
ಹಾಳಾದವರು ಸಾಯ್ ಸತ್ಲಿ, ಇವತ್ತು ಸಾಯ್ಬೇಕ? ಇವತ್ತು ನನ್ನ ಗಂಡಗೂ ಸುಟಿ ಐತಿ. ನಾಳೆರ ಸತ್ತಿದ್ರೆ ನನ್ನ ಗಂಡು ನನ್ನ ಅವ್ನ ಪಾಡಿಗೆ ಅವ್ನ ಕೆಲ್ಸಕ್ಕೆ ಹೋಗಿರ್ತಿದ್ದ.